ಬೈರಸಂದ್ರ ಗ್ರಾಮದ ಮುನೇಶ್ವರ ಸ್ವಾಮಿ ಹಾಗೂ ಮಾರಮ್ಮ ದೇವಾಲಯದ ಅಭಿವೃದ್ಧಿಗೆ ಒಂದು ಲಕ್ಷ ರೂಪಾಯಿ ಧನ ಸಹಾಯ ಮಾಡಿದ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ. ಶಿಡ್ಲಘಟ್ಟ ಹೊಸಕೋಟೆ ಗಡಿ ಭಾಗದಲ್ಲಿರುವ ಬೈರಸಂದ್ರ ಗ್ರಾಮದ ಮುನೇಶ್ವರ ಸ್ವಾಮಿ ಹಾಗೂ ಮಾರಮ್ಮ ದೇವಾಲಯದ ಜೀರ್ಣೋದ್ಧಾರಕ್ಕೆ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ಅವರು ಒಂದು ಲಕ್ಷ ರೂಪಾಯಿಗಳ ಆರ್ಥಿಕ ಧನ ಸಹಾಯ ಮಾಡಿ ದೇವಾಲಯದ ಅಭಿವೃದ್ಧಿಗೆ ಶ್ರಮಿಸಿದ್ದಾರೆ. ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ಅವರು ಬೈರಸಂದ್ರ ಗ್ರಾಮಕ್ಕೆ ತೆರಳಿ ಗ್ರಾಮದ ಮುಖಂಡರು ಹಾಗೂ ಕಮಿಟಿ ಸದಸ್ಯರೊಂದಿಗೆ ಮಾತನಾಡಿ, ಮಾರಮ್ಮ ದೇವಿ ಹಾಗೂ ಮುನೇಶ್ವರ ಸ್ವಾಮಿಯ ನೂತನ ಸ್ಥಿರಬಿಂಬ ಪ್ರತಿಷ್ಠಾಪನೆ ಮಹೋತ್ಸವವು ಮೇ ತಿಂಗಳ ಒಂದನೇ ತಾರೀಕಿನಿಂದ ಮೂರನೇ ತಾರೀಕಿನವರೆಗೆ ನಡೀತಾ ಇದ್ದು, ಈ ದೇವಾಲಯದ ಜೀರ್ಣೋದ್ಧಾರಕ್ಕೆ ಒಂದು ಲಕ್ಷ ರೂಪಾಯಿಗಳ ಧನ ಸಹಾಯ ಮಾಡುವುದಾಗಿ ಪುಟ್ಟು ಆಂಜಿನಪ್ಪ ತಿಳಿಸಿದರು. ಈ ಸಂದರ್ಭದಲ್ಲಿ ಬೈರಸಂದ್ರ ಗ್ರಾಮದ ಮುಖಂಡರಾದ ನಾರಾಯಣಪ್ಪ, ಪ್ರತಾಪ್, ರಮೇಶ್, ರಾಜಣ್ಣ, ಆಂಜಿನಪ್ಪ, ನಾಗಣ್ಣ, ಸುಗುಟೂರು ನಾಗೇಶ್, ಬಳುವನಹಳ್ಳಿ ಮೂರ್ತಿ, ಆನಂದ್, ನಾಗೇಶ್, ಪ್ರೇಮ, ಮಂಜುಳಾ ಸೇರಿದಂತೆ ಅನೇಕ ಮುಖಂಡರುಗಳು ಹಾಗೂ ಪುಟ್ಟು ಆಂಜಿನಪ್ಪ ಅಭಿಮಾನಿಗಳು ಭಾಗವಹಿಸಿದರು. ವರದಿ ನಂದಿರಾಜೇಶ್ ಶಿಡ್ಲಘಟ್ಟ.
ಈ ದೇವರ ಕೆಲಸ ಮಾಡೋದಕ್ಕೆ ಈ ಯುವಕರೆಲ್ಲ ಸೇರಿ ಒಗ್ಗಟ್ಟಾಗಿ ಇಲ್ಲಿ ನಮ್ಮ ಮುಖಂಡರು ಹೇಳ್ತಾಯಿದ್ರು, ನಮ್ಮ ಸ್ತ್ರೀಶಕ್ತಿ ಸಂಘದ ಎಲ್ಲ ಮಹಿಳಾ ನನ್ನ ತಾಯಿಯಂದರು ಸಹ ಕೈ ಜೋಡಿಸಿದ್ದಾರೆ ಈ ದೇವರ ಕಾರ್ಯ ಪೂರ್ಣಗೊಳ್ಳೋದಕ್ಕೆ ಅಂತ ಹೇಳ್ತಾಯಿದ್ರು. ಹಾಗಾಗಿ ಈ ಮಹತ್ ಕಾರ್ಯದಲ್ಲಿ ಕೈ ಜೋಡಿಸಿರುವಂಥ ಎಲ್ರಿಗೂ ಸಹ ನನ್ನ ನಮಸ್ಕಾರಗಳು ತಿಳಿಸಿ, ಈ ಹಂತದಲ್ಲಿ ಇರೋದನ್ನು ನೋಡೋದಕ್ಕೆ ನಮಗೂ ಸಹ ಸಂತೋಷ ಆಯಿತು. ಎಲ್ರಿಗೂ ಸಹ ನಾನು ಅಭಿನಂದನೆಗಳು ಸಲ್ಲಿಸ್ತೀನಿ. ಯಾಕಂದರೆ ಈ ಊರ ಕೆಲಸ ಮಾಡೋದಂದರೆ ಭಾಳ ಕಷ್ಟದ ಕೆಲಸ. ಸ್ವಂತ ಕೆಲಸ ಏನೋ ಅವ್ರವ್ರ ಪರ್ಸ್ನಲ್ಲಾಗಿ ಮಾಡ್ಕೊಂಬಿಡ್ಬೋದು. ಊರ ಕೆಲಸ ಮಾಡೋಕೆ ಹೊರಟಾಗ ಒಬ್ರು ಬರ್ತಾರೆ, ಒಬ್ರು ಬರೋಲ್ಲ. ಒಬ್ರು ಒಳ್ಳೇದು ಮಾಡ್ತಾರೆ, ಇನ್ನೊಬ್ರು ಏನೋ ತ ಒಂದು ರೀತಿ ತಾತ್ಸಾರ ಮಾಡೋಂಥದ್ದು, ತಾತ್ಸಾರವಾಗಿ ಮಾತಾಡೋಂಥದ್ದು ನೋಡ್ತಾ ಇರ್ತೀವಿ ನಾವೆಲ್ಲ. ಸೊ ಪರ ವಿರೋಧ ಇದ್ದೇ ಇರ್ತದೆ. ಹಾಗಾಗಿ ಈ ಗ್ರಾಮದಲ್ಲಿ ಇವತ್ತು ಮಾರಮ್ಮ ದೇವಿ ಮತ್ತು ಮುನೇಶ್ವರ ಸ್ವಾಮಿ ದೇವಸ್ಥಾನನ ಭಾಳ ಅಚ್ಚುಕಟ್ಟಾಗಿ ಕಲ್ಲಿನಲ್ಲಿ ಮಾಡೋಂಥದ್ದು, ಭಾಳ ಖರ್ಚಾಗೋಂಥದ್ದು, ಭಾಳ ಸಾಧನೆ ಮಾಡಿ ಇಷ್ಟು ವಿಜೃಂಭಣೆ ಕಟ್ಟಡನ ವೈಭವಯುತವಾಗಿ ಮಾಡಿ ಸಾರ್ವಜನಿಕರಿಗೆ ಸಮರ್ಪಣೆ ಆಗೋಂಥ ಒಂದು ದಿನನೂ ಸಹ ನಿಗದಿ ಮಾಡಿ ಮೇ ಒಂದನೇ ತಾರೀಕು ತಾವು ಪ್ರತಿಷ್ಠಾಪನೆ ಮಾಡ್ತಾಯಿದ್ರು ಮಾಡ್ತಾ ಇರೋಂಥದ್ದು. ಸೊ ಈ ಒಂದು ಪ್ರತಿಷ್ಠಾಪನಾ ಮಹೋತ್ಸವ ಯಶಸ್ವಿಯಾಗಿ ಆಗಂಥದ್ದಾಗಬೇಕು. ಮತ್ತು ಎಲ್ಲರಿಗೂ ಸಹ ದೇವರ ದರ್ಶನ ಪಡ್ಕೊಳ್ಳೋದಕ್ಕೆ ದೇವರ ದರ್ಶನನೂ ಸಹ ಮಾಡಿಕೊಡ್ತಾ ಇದ್ದೀರಿ. ಹಂಗಾಗಿ ಮುನೇಶ್ವರ ಸ್ವಾಮಿನೂ ಮತ್ತು ಮಾರಮ್ಮ ತಾಯಿ ಗ್ರಾಮ ದೇವತೆಗಳು ಅಂತ ಹೇಳ್ತಾಯಿದ್ರು. ತಮ್ಮ ಎಲ್ಲ ಇಷ್ಟಾರ್ಥಗಳು ಈಡೇರಿಸೋಂಥದ್ದಾಗಲಿ, ದೇವರ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲಿ. ಆ ನಿಟ್ಟಿನಲ್ಲಿ ನಾನು ಸಹ ಸಾಕಷ್ಟು ಬಾರಿ ನಿಮ್ಮ ಗ್ರಾಮಕ್ಕೆ ಭೇಟಿ ಕೊಟ್ಟಾಗ ಈ ದೇವಸ್ಥಾನ ನಿರ್ಮಾಣ ಮಾಡ್ತಾ ಇದ್ದಂಥ ಭಾಳ ಕೆಲಸ ಮಾಡ್ತಾಯಿದ್ವಿ, ನಾವು ಸಹ ನೋಡಿದ್ವಿ. ನಾವು ಬಂದಾಗೂ ನಮ್ಮ ಕೈಲಾಗಿದ್ದ ಸಹಾಯ ನಾವು ಮಾಡ್ತೀವಿ ಅಂತ ಹಲವಾರು ಬಾರಿ ನಾವು ಹೇಳಿದ್ವಿ. ತಾವುಗಳು ಮೊನ್ನೆ ಎಲ್ಲ ಬಂದು ನಮ್ಮನ್ನು ಏನಾದರೂ ನೀವು ಸಹಾಯ ಮಾಡಬೇಕು ಅಂತ ಕೇಳ್ಕೊಂಡಾಗ ನಮಗೂ ಇಲ್ಲಿ ಜವಾಬ್ದಾರಿ, ನಾವು ಬಂದು ಮಾಡ್ತೀವಿ ಅಂತ ಹೇಳಿದ್ವಿ. ಹಂಗಾಗಿ ಇದು ಸಮಯ ಕೂಡ ಬಂದಿದೆ. ಸೊ ಈ ಒಂದು ದೇವತಾ ಕಾರ್ಯಕ್ಕೆ, ಜೀರ್ಣೋದ್ಧಾರ ಕಾರ್ಯಕ್ಕೆ ನಮ್ಮದು ಒಂದು ಅಳಿಲು ಸೇವೆ ಮಾಡೋಣ ಅಂತೇಳಿ ಭಗವಂತನ ಪ್ರೇರಣೆ ಆಗಿದ್ದು, ಈ ದೇವಸ್ಥಾನದ ಕಾರ್ಯಕ್ಕೆ ನಾವು ಸಹ ಸ್ವಲ್ಪ ನಿಮಗೆ ಹಣದ ಸೌಕರ್ಯ ಮಾಡಿಕೊಡೋದು ಅಂತೇಳಿ ಅಂದ್ಕೊಂಡಿದ್ದೀವಿ. ಆ ನಿಟ್ಟಿನಲ್ಲಿ ಮುಂದೆ ಏನು ಒಂದನೇ ತಾರೀಕು ಏನಿದೆ ಈ ಕಾರ್ಯಕ್ರಮಕ್ಕೆ ಎಲ್ಲ ಅಚ್ಚುಕಟ್ಟಾಗಿ ಎಲ್ಲ ರೂಪುರೇಷೆಗಳಾಗಲಿ, ನಿಮ್ಮ ಕಾರ್ಯಕ್ರಮಗಳು ಯಶಸ್ವಿ ಆಗಲಿ ಅಂತೇಳಿ ನಾನು ಶುಭ ಹಾರೈಸಿ ಈ ಒಂದು ಮಹತ್ ಕಾರ್ಯಕ್ಕೆ ಏನು ಮಾಡಬೇಕು ಅಂತ ನೀವೇನು ಹೇಳಲಿಲ್ಲ. ಇದಕ್ಕೆ ಮುಖಂಡರಂಥವ್ರಿಗೆ ಟ್ರಸ್ಟ್ ಅಂಥದ್ದು ಆಗ್ತದೆ. ನೀವು ಟ್ರಸ್ಟ್ದು ಒಂಚೂರು ಡೀಟೇಲ್ ಕಳಿಸಿದ್ರೆ ಆ ಟ್ರಸ್ಟಿಗೆ ನಾನು ಅಕೌಂಟ್ಗೆ ಹಾಕ್ತೀವಿ.
ಹ್ಞೂ.
ಹಾಗಾಗಿ ನೀವೊಂದು ವಾಟ್ಸಪ್ ಮಾಡಿರಿ, ಆಮೇಲೆ
ವಾಟ್ಸಪ್ ಮಾಡಿರಿ.
ವಾಟ್ಸಪ್ ಮಾಡಿ ಹಾರೈಸಿ ಈ ಹಂತಕ್ಕೆ ತಂದಿರೋಂಥ ನಿಮಗೆಲ್ಲ ಹೆಚ್ಚು ಒಳ್ಳೇದು ಮಾಡಲಿ ಭಗವಂತ. ಹೆಚ್ಚು ಆಸಕ್ತಿ ತೊಗೊಂಡು ಇಷ್ಟೆಲ್ಲ ಮಾಡಿದ್ದೀರಿ, ನಮಗೂ ಸಹ ಸಂತೋಷ ಆಗ್ತಾಯಿದೆ. ಯಾಕಂದರೆ ದೇವ್ರ ಕೆಲಸಕ್ಕೆ ಎಲ್ಲರೂ ಸಹ ಕೈ ಜೋಡಿಸಿದ್ರೆ ಅದು ಒಳ್ಳೇದು, ಒಬ್ಬರು ಇಬ್ಬರು ಮಾಡೋಂಥದ್ದು ಸೂಕ್ತನೂ ಅಲ್ಲ. ಹಂಗಾಗಿ ಎಲ್ಲರೂ ಕೈ ಜೋಡಿಸಿ ಊರೆಲ್ಲ ಒಂದಾಗಿ ಒಂದು ಹಬ್ಬನ ಮಾಡೋಂಥದ್ದು ಆಗಲಿ. ಮತ್ತು ನಲ್ವತ್ತೆಂಟು ದಿನಗಳಿಗೆ ಊರಹಬ್ಬ ಮಾಡೋದು ಅಂತ ನೀವು ಅಂದ್ಕೊಂಡಿದ್ದೀರಿ, ಎಲ್ಲ ಯಶಸ್ವಿಯಾಗಿ ಆಗಲಿ ಅಂತೇಳಿ ನಾನು ನಿಮ್ಮೆಲ್ರಿಗೂ ಸಹ ವಂದನೆಗಳನ್ನು ಸಲ್ಲಿಸಿ ನಾನು ಇದೇ ತಿಂಗಳು ಏಪ್ರಿಲ್ ಇಪ್ಪತ್ತು ನಮ್ಮ ಮಾಜಿ ಸಚಿವರು ವಿ ಮುನಿಯಪ್ಪಣ್ಣವ್ರದ್ದು ಹುಟ್ಟುಹಬ್ಬ ಇರೋದರಿಂದ ಅವರ ಹುಟ್ಟುಹಬ್ಬ ಮತ್ತು ಅವರ ಆರೋಗ್ಯ ಭಗವಂತನ ಕೃಪೆಯಿಂದ ಇನ್ನೂ ಚೆನ್ನಾಗಾಗಲಿ, ಅವರು ಆರೋಗ್ಯವಂತರಾಗಿರಬೇಕು. ಆ ನಿಟ್ಟಿನಲ್ಲಿ ಸಮಾಜಕ್ಕೆ ಒಂದು ಆರೋಗ್ಯ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸೆ ಶಿಬಿರನ ನಾವು ಹುಟ್ಟುಹಬ್ಬದ ಪ್ರಯುಕ್ತ ಹಮ್ಮಿಕೊಂಡಿರ್ತೀವಿ. ಇಲ್ಲಿ ಎಲ್ಲನೂ ಸಹ ಕಣ್ಣು ಆಪ್ರೇಷನ್ ಇರೋಂಥದ್ದು, ಆರೋಗ್ಯದಲ್ಲಿ ಸಮಸ್ಯೆಗಳಿರೋಂಥದ್ದನ್ನು ನಿವಾರಣೆ ಮಾಡೋಂಥದ್ದು ಮತ್ತು ತೊಂದರೆ ಅಂಥವ್ರಿಗೆ ಆಪ್ರೇಷನ್ ಉಚಿತವಾಗಿ ಶಸ್ತ್ರಚಿಕಿತ್ಸೆ ಮಾಡೋಂಥದ್ದು ಸಹ ಆಗ್ತಾಯಿದೆ. ಸಪ್ತಗಿರಿ ಆಸ್ಪತ್ರೆ ಬೆಂಗಳೂರು ಇವ್ರ ಸಹಕಾರದಿಂದ ಮತ್ತು ಎಲ್ಲ ವಿ ಮುನಿಯಪ್ಪಣ್ಣ ಅಭಿಮಾನಿ ಬಳಗ, ಕಾಂಗ್ರೆಸ್ ಮುಖಂಡರುಗಳು, ಯುವ ಕಾಂಗ್ರೆಸ್ ಬಳಗ ಎಲ್ಲರ ಸಹಕಾರದಿಂದ ನಾವು ಮಾಡ್ತಾಯಿದ್ದೀವಿ. ಆ ನಿಟ್ಟಿನಲ್ಲಿ ಯಾರಿಗೆ ಆರೋಗ್ಯದ ಸಮಸ್ಯೆಗಳಿರೋಂಥವರು ಪ್ರತಿ ಗ್ರಾಮದಲ್ಲೂ ಸಹ ಎಲ್ಲರೂ ಸಹ ಭೇಟಿ ಮಾಡಿ ಈ ಕ್ಯಾಂಪನ್ನ ಬಳಸ್ಕೊಂಡು ಅವರ ಆರೋಗ್ಯನ ಸುಧಾರಣೆ ಮಾಡ್ಕೊಳ್ಳೋಂಥ ನಿಟ್ಟಿನಲ್ಲಿ ತಾವೆಲ್ಲರೂ ಸಹ ಭಾಗವಹಿಸಬೇಕು, ಈ ಶಿಬಿರನ ಯಶಸ್ವಿಗೊಳಿಸಬೇಕು. ಮತ್ತು ಇದರಿಂದ ಭಾಳಷ್ಟು ಅನುಕೂಲ ಆಗ್ತದೆ. ಎಲ್ಲನೂ ಸಹ ಉಚಿತವಾಗಿ ತಮಗೆ ಆಪ್ರೇಷನ್ಸ್ ಇರುವಂಥದ್ದು ಪ್ರತಿಯೊಂದು ಸಹ ಸೌಕರ್ಯ ಮಾಡೋಂಥ ವ್ಯವಸ್ಥೆನ ಮಾಡಿರೋದ್ರಿಂದ ಈ ಒಂದು ಶುಭ ಕಾರ್ಯದಲ್ಲಿ ತಾವೆಲ್ಲರ ಒಂದು ಭಾಗವಹಿಸಿಕೆ ಮತ್ತು ಇದರ ಉಪಯೋಗನೂ ಸಹ ತಾವೆಲ್ಲ ಸಾರ್ವಜನಿಕ ಬಂಧುಗಳು ಬಳಸ್ಕೊಬೇಕಂತೇಳಿ ನಾನು ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ.
ಒಂದನೇ ತಾರೀಕು ಹಮ್ಮಿಕೊಂಡಿದ್ದಾರೆ ಗ್ರಾಮಸ್ಥರೆಲ್ಲ ಸೇರಿ.
ಈಗ ದೇವಸ್ಥಾನ ಕೂಡ ಬಹಳ ಅಚ್ಚುಕಟ್ಟಾಗಿ, ಸೊಗಸಾಗಿ, ವಾಸ್ತು ಶೈಲಿಯಲ್ಲಿ, ಆಧುನಿಕ ವಾಸ್ತುಶೈಲಿಯಲ್ಲಿ ಕೂಡ ನಿರ್ಮಾಣ ಮಾಡಿದ್ದಾರೆ. ಈ ದೇವಸ್ಥಾನದ ನಿರ್ಮಾಣ ಕಾರ್ಯಕ್ಕೆ ಹಲವಾರು ಜನ ಕೈ ಜೋಡಿಸಿದ್ದಾರೆ. ಇವತ್ತು ಶಿಡ್ಲಘಟ್ಟ ತಾಲೂಕಿನ ಪ್ರಮುಖ ರಾಜಕೀಯ ಮುಖಂಡರು ಮತ್ತು ಸಮಾಜ ಸೇವಕರಾಗಿರುವಂಥ ಪುಟ್ಟು ಆಂಜನಪ್ಪನವ್ರನ್ನ ಕೂಡ ಈ ದೇವಸ್ಥಾನ ಜೀರ್ಣೋದ್ಧಾರ ಕಾರ್ಯಕ್ರಮಕ್ಕೆ ಕೈ ಜೋಡಿಸ್ಬೇಕು ಅಂತ ಗ್ರಾಮಸ್ಥರೆಲ್ಲ ಹೋಗಿ ಮನವಿ ಮಾಡಿದಾಗ ಅವ್ರ ಮನವಿಗೆ ಹೋಗ್ಕೊಟ್ಟು ಇವತ್ತು ಗ್ರಾಮಕ್ಕೆ ಆಗಮಿಸಿದ್ದಾರೆ.
ಸರಿ ಮಾಡಿ.
ದೇವಸ್ಥಾನ ಜೀರ್ಣೋದ್ಧಾರ ಪ್ರತಿಷ್ಠಾಪನೆ ಕಾರ್ಯಕ್ರಮಕ್ಕೆ ಇವತ್ತು ಅವರು ಕೂಡ ಧನ ಸಹಾಯವನ್ನು ಮಾಡ್ತಾ ಇದ್ದಾರೆ. ಅವರಿಗೆ, ಅವರ ಕುಟುಂಬಕ್ಕೆ, ಅವರ ಮುಂದಿನ ರಾಜಕೀಯ ಜೀವನಕ್ಕೆ ಸಂಪೂರ್ಣ ಯಶಸ್ಸು ಸಿಗಲಿ ಅಂತ ಮುನೇಶ್ವರನ ದೇವಸ್ಥಾನದಲ್ಲಿ ಪ್ರಾರ್ಥನೆ ಮಾಡ್ಕೊಂತ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೂಡ.